ನಮಸ್ಕಾರ, welcome to YOYO TV Kannada. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರು ಅಟ್ಟಹಾಸ ಮೆರೆದಿರುವುದು ಇಡೀ ಜಗತ್ತನ್ನೇ ಬೆಚ್ಚಿ ಬೀಳಿಸಿದೆ. ಪ್ರವಾಸಿಗರೇ ಹೆಚ್ಚಾಗಿದ್ದ ಸಂದರ್ಭದಲ್ಲಿ ಈ ದಾಳಿ ಮಾಡಿದ ಮತಾಂಧ ಭಯೋತ್ಪಾದಕರು 26 ಮುಗ್ಧ ಜೀವಗಳನ್ನ ಬಲಿ ಪಡೆದುಕೊಂಡಿದ್ದಾರೆ. ದೇಶದ ವಿವಿಧ ಮೂಲೆಗಳಿಂದ ಕಾಶ್ಮೀರದ ಸೌಂದರ್ಯ ಸವಿಯಲು ಬಂದಿದ್ದ ಪ್ರವಾಸಿಗರು ಉಗ್ರರ ದಾಳಿಗೆ ಬಲಿಯಾಗಿದ್ದು ಇಡೀ ದೇಶದಲ್ಲೇ ಆಕ್ರೋಶದ ಕಿಚ್ಚನ್ನ ಹೊತ್ತಿಸಿದೆ. ಈ ಭಯೋತ್ಪಾದನೆಯನ್ನ ಭಾರತ ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡಿದೆ. ಈ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ನವದೆಹಲಿಯಲ್ಲಿ ಗಂಭೀರ ಚರ್ಚೆ ಕೂಡ ನಡೆದಿದೆ. ಸಭೆಯಲ್ಲಿ ಜಮ್ಮು ಕಾಶ್ಮೀರ ಉಗ್ರರ ದಾಳಿಗೆ ಬಿಸಿ ಮುಟ್ಟಿಸಲು ಕ್ರಮಗಳನ್ನ ತೆಗೆದುಕೊಳ್ಳಲಾಗಿದೆ. ಈ ಬಗ್ಗೆ ಕೆಲವು ಷರತ್ತುಗಳನ್ನ ಮೋದಿ ಅವರು ನಮೂದಿಸಿದ್ದಾರೆ ಕೂಡ. ಇದಾದ ಬಳಿಕ ಮೋದಿ ಅವರು ಇಷ್ಟಕ್ಕೆ ಸುಮ್ಮನಾಗಿಲ್ಲ, ಹೋರಾಟವನ್ನ ಘೋಷಣೆ ಮಾಡಿದ್ದಾರೆ. ಇನ್ನು ಗುರುವಾರ ಮಧ್ಯಾಹ್ನ ಕರ್ನಾಟಕದ ಒಟ್ಟು 177 ಪ್ರವಾಸಿಗರನ್ನ ರಾಜ್ಯ ಸರ್ಕಾರ ವ್ಯವಸ್ಥೆ ಮಾಡಿ ವಿಶೇಷ ವಿಮಾನದಲ್ಲಿ ಬೆಂಗಳೂರಿಗೆ ಕರೆತಂದಿದ್ದಾರೆ. ಇನ್ನು ಮೃತಪಟ್ಟವರಿಗೆ ಸ್ವಗ್ರಾಮದಲ್ಲಿ ಅಂತಿಮ ನಮನ ಸಲ್ಲಿಸಲಾಗಿದೆ. ಹೌದು, ಕಾಶ್ಮೀರ ಕಣಿವೆಯಲ್ಲಿ ಹಿಂದೂಗಳನ್ನ ಗುರಿಯಾಗಿಸಿಕೊಂಡು ಭಯೋತ್ಪಾದನೆ ದಾಳಿ ಮಾಡುತ್ತಿರುವುದು ಇದೇ ಮೊದಲೇನಲ್ಲ. ಕಾಶ್ಮೀರ ಕಣಿವೆಯಲ್ಲಿ ಇಸ್ಲಾಮಿಕ್ ಭಯೋತ್ಪಾದನೆಗೆ ಸುದೀರ್ಘ ಇತಿಹಾಸವಿದೆ. ದ್ವೇಷಪೂರಿತ ಸಿದ್ಧಾಂತದಲ್ಲಿ ಇದು ಬೇರೂರಿದ್ದು ಹಿಂದೂಗಳನ್ನ ಮತ್ತು ಇಸ್ಲಾಂ ಧರ್ಮವನ್ನ ಅನುಸರಿಸಿದವರನ್ನ ನಾಶ ಮಾಡುವ ಗುರಿ ಹೊಂದಿದ್ದಾರೆ ಎಂಬುದು ಈಗಾಗಲೇ ಎಲ್ಲರಿಗೂ ತಿಳಿದೇ ಇದೆ. ಇದಕ್ಕೆ ಸಾಕ್ಷಿ ಪಹಲ್ಗಾಮ್ ಹತ್ಯಾಕಾಂಡವು 3 ದಶಕಗಳ ಹಿಂದೆ ನಡೆದ ನರಮೇಧ ಮತ್ತು ಕಾಶ್ಮೀರಿ ಪಂಡಿತರನ್ನ ಅವರ ಜಾಗದಿಂದಲೇ ಒಕ್ಕಲೆಬ್ಬಿಸಿದ ಘಟನೆಗೆ ಹೋಲಿಕೆಯಾಗುತ್ತದೆ. ಅಂದು ದೇವಾಲಯಗಳನ್ನ ಅಪವಿತ್ರಗೊಳಿಸಲಾಯಿತು, ಮನೆಗಳನ್ನ ಸುಟ್ಟು ಹಾಕಲಾಗಿತ್ತು. ಮತಾಂತರಗೊಳ್ಳಿ ಅಥವಾ ಓಡಿ ಹೋಗಿ, ಇಲ್ಲ ಸಾಯಿರಿ ಎಂದು ಧ್ವನಿ ವರ್ಧಕಗಳನ್ನ ಬಳಸಿ ಬೆದರಿಕೆ ಹಾಕುವ ಮೂಲಕ ಅಲ್ಲಿನ ಪಂಡಿತರ ಕುಟುಂಬಗಳನ್ನ ಹೊರಹಾಕಲಾಯಿತು ಎನ್ನುವ ಘಟನೆ ಇನ್ನೂ ಯಾರಿಂದಲೂ ಮರೆಯಲಾಗಿಲ್ಲ. ಹೀಗಿರುವಾಗ ಈ ಮಧ್ಯೆ ಮತ್ತೆ ಅದೇ ತಪ್ಪನ್ನ ಮಾಡಿರುವ ಈ ಉಗ್ರರು ಈಗ ಭಾರತದ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಹೀಗಾಗಿ ಈಗ ಮತ್ತೆ ನಡೆದ ದಾಳಿಯ ಭಯಾನಕತೆ, ಭಯೋತ್ಪಾದಕರ ಕ್ರೌರ್ಯ ಮತ್ತು ಭದ್ರತಾ ಸಂಸ್ಥೆಗಳ ಪ್ರತೀಕಾರದ ಕ್ರಮಕ್ಕೆ ಸಂಬಂಧಿಸಿದಂತೆ ಹಲವು ಪ್ರಮುಖ ಮಾಹಿತಿಗಳು ಬೆಳಕಿಗೆ ಬಂದಿವೆ. ಈ ಘಟನೆಯ ಹಿನ್ನೆಲೆಯಲ್ಲಿ ಈಗಾಗಲೇ ರಾಷ್ಟ್ರೀಯ ಭದ್ರತಾ ಸಂಸ್ಥೆಗಳು ಕಾರ್ಯಪ್ರವೃತ್ತವಾಗಿವೆ. ದಾಳಿಕೋರರನ್ನ ಸೆದೆಪಡೆಯಲು ಮತ್ತು ಭಯೋತ್ಪಾದಕರನ್ನ ಮಟ್ಟ ಹಾಕಲು ನಾಯಕರು ಸಜ್ಜಾಗಿದ್ದಾರೆ. ಪಹಲ್ಗಾಮ್ ಭಯೋತ್ಪಾದಕರ ದಾಳಿಯಲ್ಲಿ ಸಾವನ್ನಪ್ಪಿದವರ ಸಂಖ್ಯೆ 28ಕ್ಕೆ ಏರಿದೆ. ಇವರಲ್ಲಿ ಕರ್ನಾಟಕ, ಮಹಾರಾಷ್ಟ್ರ, ಗುಜರಾತ್, ಹರಿಯಾಣ ಮತ್ತು ಉತ್ತರ ಪ್ರದೇಶದ ಪ್ರವಾಸಿಗರು ಕೂಡ ಸೇರಿದ್ದಾರೆ. ಈ ಮೃತರ ಸಂಖ್ಯೆಯಲ್ಲಿ 16 ಜನರ ಹೆಸರುಗಳನ್ನ ಬಿಡುಗಡೆ ಮಾಡಲಾಗಿದೆ. ಇಬ್ಬರು ವಿದೇಶಿ ಪ್ರವಾಸಿಗರ ಸಾವು ಕೂಡ ದೃಢಪಟ್ಟಿದೆ. ಮುಖ್ಯವಾಗಿ ಭಯೋತ್ಪಾದಕರು ಮೊದಲು ಪ್ರವಾಸಿಗರ ಹೆಸರುಗಳನ್ನ ಕೇಳಿ ಇಸ್ಲಾಂ ಮಂತ್ರ ಕಲ್ಮಾ ಪಠಿಸಲು ಹೇಳಿ ನಂತರ ಗುಂಡು ಹಾರಿಸಿದ್ರು. ಕೆಲವು ಪುರುಷರ ಪ್ಯಾಂಟ್ಗಳನ್ನ ಬಲವಂತವಾಗಿ ತೆಗೆಯಲಾಯಿತು ಮತ್ತು ಅವರ ಖಾಸಗಿ ಭಾಗಗಳನ್ನ ಪರೀಕ್ಷಿಸಿದ ನಂತರ ಗುಂಡು ಹಾರಿಸಲಾಯಿತು ಎಂದು ತಿಳಿದು ಬಂದಿದೆ. ಈ ಕ್ರೌರ್ಯ ಹೃದಯ ವಿದ್ರಾವಕ ಎಂದು ಜನ ಆತಂಕಗೊಂಡಿದ್ದಾರೆ. ಇನ್ನು ಈ ಘಟನೆಯ ನಂತರ ಪ್ರಧಾನಿ ನರೇಂದ್ರ ಮೋದಿ ಅವರು ರಾಷ್ಟ್ರೀಯ ಭದ್ರತೆ ಕುರಿತ ಸಂಪುಟ ಸಮಿತಿಯ ತುರ್ತು ಸಭೆ ಕರೆದಿದ್ರು. ಇದರಲ್ಲಿ ಜಮ್ಮು ಮತ್ತು ಕಾಶ್ಮೀರ ಲೆಫ್ಟಿನೆಂಟ್ ಗವರ್ನರ್ ಮನೋಜ್ ಸಿನ್ಹಾ ಮತ್ತು ಮಾಜಿ ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾ ಉಪಸ್ಥಿತರಿದ್ದರು. ಅಮಿತ್ ಶಾ ನಿನ್ನೆ ಪಹಲ್ಗಾಮ್ಗೆ ಭೇಟಿ ನೀಡಿದ್ರು ಕೂಡ. ದಾಳಿಯ ಕೆಲವು ವಿಡಿಯೋಗಳು ಸಹ ಹೊರಬಂದಿದ್ದು, ಅವುಗಳಲ್ಲಿ ಗುಂಡುಗಳ ಶಬ್ದಗಳು ಸ್ಪಷ್ಟವಾಗಿ ಕೇಳಿಸುತ್ತವೆ. ದಾಳಿಕೋರರು ಪೊಲೀಸ್ ಸಮವಸ್ತ್ರದಲ್ಲಿ ಇದ್ದರು ಎಂದು ಮೂಲಗಳು ಹೇಳುತ್ತವೆ. ಈ ದಾಳಿಯಲ್ಲಿ ಭಾಗಿಯಾಗಿರುವ ನಾಲ್ವರು ಭಯೋತ್ಪಾದಕರಲ್ಲಿ ಮೂವರು ವಿದೇಶಿಯರು ಮತ್ತು ಒಬ್ಬರು ಸ್ಥಳೀಯರು ಎಂದು ಹೇಳಲಾಗಿದೆ. ಅಲ್ಲದೆ ಲಷ್ಕರ್ ಎ ತೈಬಾದ ಹೊಸ ಸಂಘಟನೆ ಅಂದ್ರೆ the resistance front ಅಂದ್ರೆ TRF ಈ ದಾಳಿಯ ಹೊಣೆಯನ್ನ ಹೊತ್ತುಕೊಂಡಿದೆ. ಗುಪ್ತಚರ ಮೂಲಗಳ ಪ್ರಕಾರ ದಾಳಿಗೂ ಮುನ್ನ ಭಯೋತ್ಪಾದಕರು ಆ ಪ್ರದೇಶದಲ್ಲಿ ಕಣ್ಗಾವಲು ನಡೆಸಿದ್ರು. ಇನ್ನು ಈ ದಾಳಿಯಲ್ಲಿ ಮುಖ್ಯವಾಗಿ ಹಫೀಜ್ ಸಯೀದ್ನ ಆಪ್ತ ಸಹಾಯಕ ಮತ್ತು ಲಷ್ಕರ್ ಉಪ ಮುಖ್ಯಸ್ಥ ಸೈಫುಲ್ಲಾ ಖಾಲಿದ್ ಅಲಿಯಾಸ್ ಸೈಫುಲ್ಲಾ ಕಸೂರಿ ಭಾಗಿಯಾಗಿದ್ದಾನೆ ಎಂದು ವರದಿಯಾಗಿದೆ. ಅವನಿಗೆ ISI ಅಧಿಕಾರಿಗಳೊಂದಿಗೆ ಆಳವಾದ ಸಂಪರ್ಕವಿದೆ ಎಂದು ಕೂಡ ಹೇಳಲಾಗ್ತಿದೆ. ಜೊತೆಗೆ ಘಟನಾ ಸ್ಥಳದ ಬಳಿಕ ನಂಬರ್ ಪ್ಲೇಟ್ ಇಲ್ಲದ ಕಪ್ಪು ಬಣ್ಣದ ಬೈಕ್ ಅನ್ನ ಭದ್ರತಾ ಸಂಸ್ಥೆಗಳು ವಶಪಡಿಸಿಕೊಂಡಿವೆ. ಈ ಬೈಕ್ನಲ್ಲಿ 3ಕ್ಕೂ ಹೆಚ್ಚು ಭಯೋತ್ಪಾದಕರು ಬಂದಿರುವ ಶಂಕೆ ವ್ಯಕ್ತವಾಗಿದೆ. ಅಲ್ಲದೆ ಈ ದಾಳಿ ನಡೆದ ಪ್ರದೇಶದಲ್ಲಿ ಶೋಧ ಕಾರ್ಯಾಚರಣೆಗಾಗಿ ಸೇನೆಯ RR battalion ತುಕಡಿಗಳನ್ನ ನಿಯೋಜನೆ ಮಾಡಲಾಗಿದೆ. ಪೊಲೀಸರು ಮತ್ತು CRPF ಸಿಬ್ಬಂದಿ ಕೂಡ ಮುಂಚೂಣಿಯಲ್ಲಿದ್ದಾರೆ. ಕೆಲವು ಶಂಕಿತರನ್ನ ವಶಕ್ಕೆ ಪಡೆದು ವಿಚಾರಣೆ ಕೂಡ ನಡೆಸಲಾಗ್ತಿದೆ. ಅದರಲ್ಲೂ ಮುಖ್ಯವಾಗಿ ವಿಶ್ವಸಂಸ್ಥೆ, America, Russia, Italy, United Arab Emirates, Israel, Iran, Japan, Germany ಸೇರಿದಂತೆ ಜಗತ್ತಿನ ವಿವಿಧ ದೇಶಗಳು ಕೂಡ ಈ ಭಯೋತ್ಪಾದಕ ದಾಳಿಯನ್ನ ಖಂಡಿಸಿವೆ ಮತ್ತು ಭಾರತಕ್ಕೆ ಬೆಂಬಲವನ್ನ ವ್ಯಕ್ತಪಡಿಸಿವೆ ಎನ್ನಲಾಗ್ತಿದೆ. ಅದರಂತೆ ಭಾರತವು ಪಾಕಿಸ್ತಾನದೊಂದಿಗೆ ಇಂಡಸ್ ವಾಟರ್ಸ್ ಟ್ರಿಟಿಯನ್ನು ರದ್ದು ಮಾಡಿದ್ದು, ಇದು ಪಾಕಿಸ್ತಾನದ ಬೇಸರಕ್ಕೆ ಕಾರಣವಾಗಿದೆ ಎನ್ನಲಾಗ್ತಿದೆ. ಇದರ ಅರ್ಥ ಇಂಡಸ್ ನದಿ ಮತ್ತು ಅದರ ಉಪನದಿಗಳಾದ ಜೇಲಂ, ಚೇನಾಬ್, ರವಿ, ಬಿಯಾಸ್ ಮತ್ತು ಸಟ್ಲೆಜ್ನಿಂದ ನೀರು ಸರಬರಾಜು ಸ್ಥಗಿತಗೊಳ್ಳುತ್ತದೆ. ಅಂದ್ರೆ ಈ ನದಿಗಳ ನೀರನ್ನು ಪಾಕಿಸ್ತಾನಕ್ಕೆ ಹರಿಸುವುದನ್ನ ಭಾರತ ನಿಲ್ಲಿಸುತ್ತದೆ ಎಂದು ಬಲವಾದ ನಿರ್ಧಾರವನ್ನ ಮಾಡಲಾಗಿದೆ. ಏಪ್ರಿಲ್ 27ರಿಂದ ಜಾರಿಗೆ ಬರುವಂತೆ ಎಲ್ಲಾ ಪಾಕಿಸ್ತಾನಿ ಪ್ರಜೆಗಳ ವೀಸಾಗಳನ್ನ ಭಾರತ ರದ್ದು ಮಾಡಿದೆ. ಪಾಕಿಸ್ತಾನಿ ಪ್ರಜೆಗಳಿಗೆ ನೀಡಲಾದ ವೈದ್ಯಕೀಯ ವೀಸಾಗಳು ಏಪ್ರಿಲ್ 29ರವರೆಗೆ ಮಾತ್ರ ಮಾನ್ಯವಾಗಿರುತ್ತವೆ. ಅಂದ್ರೆ ವೈದ್ಯಕೀಯ ಚಿಕಿತ್ಸೆಗಾಗಿ ಭಾರತಕ್ಕೆ ಬರಲು ಬಯಸುವ ಪಾಕಿಸ್ತಾನಿಯರಿಗೆ ಇದು ತೊಂದರೆಯುಂಟು ಮಾಡುತ್ತದೆ. ಮುಖ್ಯವಾಗಿ ಈಗ ಇಸ್ಲಾಮಾಬಾದ್ನಲ್ಲಿ ಇರುವ ಭಾರತೀಯ ಹೈ ಕಮಿಷನ್ ಇಂದ ತನ್ನ ರಕ್ಷಣೆ, ನೌಕಾಪಡೆ ಮತ್ತು ವಾಯು ಸಲಹೆಗಾರರನ್ನ ಭಾರತ ಹಿಂಪಡೆದಿದೆ ಎಂಬ ಮಾಹಿತಿ ಬಂದಿದೆ. ಒಟ್ಟಾರೆ ಸುಮಾರು ಷರತ್ತುಗಳ ಮೂಲಕ ಪಾಕಿಸ್ತಾನವನ್ನ ಇಕ್ಕಟ್ಟಿಗೆ ಸಿಲುಕಿಸಿರುವ ಪ್ರಯತ್ನವನ್ನ ಕೇಂದ್ರ ಸರ್ಕಾರವು ಮಾಡಲು ಹೊರಟಿದೆ. ಈ ಮೂಲಕ ಉಗ್ರರಿಗೆ ಚಳ್ಳೆ ಹಣ್ಣು ತಿನ್ನಿಸಲು ಸರ್ಕಾರ ಸನ್ನದ್ಧವಾಗಿದೆ ಎನ್ನಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.